ನಮಸ್ಕಾರ. ದ್ರೋಣನ ಸಂಕಷ್ಟದ ಸ್ಥಿತಿ ಅವನನ್ನು ಪಾಂಚಾಲ ದೇಶದ ಕಡೆಗೆ ಹೆಜ್ಜೆ ಹಾಕುವಂತೆ ಮಾಡ್ತದೆ. ಮನೆಯಲ್ಲಿ ಬಂದಂಥ ಸಂಕಟದ ಪರಿಸ್ಥಿತಿಯನ್ನು ನಿವಾರಣೆ ಮಾಡಬೇಕಾದ್ರೆ ಬಾಲ್ಯದ ಸ್ನೇಹಿತ ದ್ರುಪದ ನನಗೆ ಸಹಾಯ ಮಾಡಬಹುದು ಅಂತ ಹೇಳಿ ದ್ರೋಣ ಯೋಚನೆ ಮಾಡ್ತಾನೆ. ಕಾರಣ ಇದೆ, ಒಂದೇ ಗುರುಕುಲದಲ್ಲಿ ಜೊತೆಯಾಗಿ ಓದಿದವರು, ಆಡಿ ಬೆಳೆದವರು ನಾವು. ಇಂತಹ ಸಂಕಷ್ಟದ ಸ್ಥಿತಿಯಲ್ಲಿ ನನ್ನ ಗೆಳೆಯ ನನ್ನ ಕೈ ಬಿಡಲಾರ ಅಂತ ಆಲೋಚನೆ ಮಾಡಿಕೊಂಡು ಪಾಂಚಾಲದ ಕಡೆಗೆ ಹೋಗುವುದು ಅಂತ ತೀರ್ಮಾನ ಮಾಡ್ತಾನೆ. ದ್ರೋಣ ಮತ್ತು ದ್ರುಪದರ ಸ್ನೇಹ ಅದು ಹಿಂದಿನಿಂದ ಬಂದಂಥ ಸ್ನೇಹ. ದ್ರೋಣನ ತಂದೆ ಭರದ್ವಾಜನಿಗೆ ವೃಷತ ಎನ್ನತಕ್ಕಂಥ ಮಹಾರಾಜನ ಜೊತೆಯಲ್ಲಿ ಸ್ನೇಹ ಇತ್ತು. ಆ ತಂದೆಯ ಸ್ನೇಹ ಮಕ್ಕಳಲ್ಲಿ ಕೂಡ ಮುಂದುವರಿತದೆ. ಯಾಕಂದರೆ ವೃಷತನ ಮಗನೇ ಈ ದ್ರುಪದ. ಇವರಿಬ್ಬರು ಬಾಲ್ಯದ ಸ್ನೇಹಿತರು. ಭರದ್ವಾಜರಲ್ಲಿ ಅಗ್ನಿವೇಶರಲ್ಲಿ ಜೊತೆ ಜೊತೆಯಾಗಿ ಇವರು ಅಧ್ಯಯನ ಮಾಡ್ತಾ ಇರುವಾಗ, ಆಶ್ರಮದ ಜೀವನವನ್ನು ನಡೆಸ್ತಾ ಇರುವಾಗ ಅವರಲ್ಲಿ ಒಬ್ಬ ದೊರೆ ಮತ್ತೊಬ್ಬ ಬ್ರಾಹ್ಮಣ ಎನ್ನತಕ್ಕಂಥ ಭೇದ ಭಾವ ಇರಲೇ ಇಲ್ಲ. ಗುರುಕುಲ ಪದ್ಧತಿಯಲ್ಲಿ ನಾವೆಲ್ಲರೂ ಒಂದೇ ರೀತಿಯಲ್ಲಿ ಇರತಕ್ಕಂಥವ್ರು ಎನ್ನತಕ್ಕಂಥ ಭಾವನೆ, ತಾದಾತ್ಮ್ಯ ಭಾವ ದ್ರೋಣ ಮತ್ತು ದ್ರುಪದರಲ್ಲಿರ್ತದೆ. ನಿಜವಾಗಿ ದ್ರೋಣ ಕಡುಬಡವ, ದ್ರುಪದ ರಾಜಪುತ್ರ. ಆದರೆ ಗುರುಕುಲದಲ್ಲಿ ಅಧ್ಯಯನ ಮಾಡುವಂಥ ಕಾಲದಲ್ಲಿ ಬಾಲ್ಯದ ಸ್ನೇಹಕ್ಕೆ ಈ ಅಂತರ ಅಡ್ಡಿಯೇ ಆಗುವುದಿಲ್ಲ. ಹಾಗಾಗಿ ಈಗ ಕಷ್ಟ ಬಂದಂಥ ಸಂದರ್ಭದಲ್ಲಿ ತಾನು ನಿರುದ್ಯೋಗಿಯಾಗಿದ್ದಾನೆ, ವಿವಾಹಿತನಾಗಿದ್ದೇನೆ, ಅಶ್ವತ್ಥಾಮ ಹುಟ್ಟಿದ್ದಾನೆ, ಅವನಿಗೆ ಬೇಕಾದಂಥ ಆಹಾರ ಕೊಡಲಿಕ್ಕೂ ನನಗೆ ಸಾಮರ್ಥ್ಯ ಇಲ್ಲ. ಈ ಸಮಯದಲ್ಲಿ ನನ್ನ ಗೆಳೆಯನಾದಂಥ ದ್ರುಪದ ಏನಾದರೂ ಸಹಾಯ ಮಾಡಬಹುದು ಅಂತ ಯೋಚನೆ ಮಾಡಿ ಆರ್ಥಿಕ ಸಹಾಯವನ್ನು ಬಯಸಿ ದುಸ್ಥಿತಿಯಲ್ಲಿ ಅಲ್ಲಿ ಪಾಂಚಾಲ ದೇಶಕ್ಕೆ ಹೋಗ್ತಾನೆ. ಆದರೆ ದ್ರುಪದನಿಗೆ ಕೊಬ್ಬು, ಆತ ಮೊದಲಿನ ಸ್ನೇಹಿತನಾಗಿ ಇರಲಿಲ್ಲ. ಅಲ್ಲಿ ದ್ರುಪದ ಹೇಳುವಂಥ ಮಾತು ಯಾವ ಸ್ನೇಹಿತನೂ ಆಡಬಾರದೆ ಹೋದಂಥ ಮಾತನ್ನು ಆತ ಆಡ್ತಾನೆ. ಸ್ನೇಹ ಎನ್ನುವಂಥದ್ದು ಏನಿದ್ರು ಧನ, ಕುಲ, ಆರ್ಥಿಕ ಸಹಾಯ ಸಮಾನವಾಗಿದ್ದವರಲ್ಲಿ ಮಾತ್ರ. ನೀನು ಎಂದಿಗೂ ನನಗೆ ಸಮಾನನಾದಂಥ ವ್ಯಕ್ತಿ ಆಗಲಾರೆ, ಆ ಹಿಂದಿನ ಸ್ನೇಹದಿಂದ ಈಗೇನು ಪ್ರಯೋಜನ ಅಂತ ಹೇಳಿ ತಿರಸ್ಕಾರ ಮಾಡಿಬಿಡ್ತಾನೆ. ಒಂದು ಕಡೆಯಲ್ಲಿ ಹೊಟ್ಟೆಯ ಹಸಿವು, ಮನೆಯ ಅತ್ಯಂತ ಸಂಕಷ್ಟದ ಸ್ಥಿತಿ, ಇಲ್ಲಿ ಬಂದು ಅವಮಾನಕ್ಕೆ ಒಳಗಾಗ್ತಾನೆ ದ್ರೋಣ. ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಎಲ್ಲರೂ ಕೈ ಬಿಟ್ಟರೂ ಕೂಡ ಬಾಲ್ಯದ ಸ್ನೇಹಿತ ಕೈ ಬಿಡಲಾರ ಅಂತ ಯೋಚನೆ ಮಾಡಿದ್ದ. ಆದರೆ ಸ್ನೇಹಿತ ಹೇಗೆ ಇರಬಾರದು ಎನ್ನುವುದಕ್ಕೆ ದೃಷ್ಟಾಂತನಾಗಿ ದ್ರುಪದ ನಿಲ್ತಾನೆ. ಭರ್ತೃಹರಿಯ ನೀತಿ ಶತಕದಲ್ಲಿ ನಿಜವಾದ ಸ್ನೇಹಿತನ ಲಕ್ಷಣ ಹೇಗೆ ಎನ್ನುವುದನ್ನು ಅಲ್ಲಿ ಭರ್ತೃಹರಿ ಹೇಳ್ತಾನೆ. ಪಾಪಾನ್ನಿವಾರಯತಿ ಯೋಜಯತೆ ಹಿತಾಯ ಗುಹ್ಯಂ ನಿಗೂಹತಿ ಗುಣಾನ್ ಪ್ರಕಟೀಕರೋತಿ ಆಪದ್ಗತಂಚ ನ ಜಹಾತಿ ದದಾತಿ ಕಾಲೇ ಸನ್ಮಿತ್ರ ಲಕ್ಷಣಮಿದಂ ಪ್ರವದಂತಿ ಸಂತಹ. ನಿಜವಾದ ಸ್ನೇಹಿತ ಹೇಗಿರ್ತಾನೆ ಅನ್ನೋದಕ್ಕೆ ಲಕ್ಷಣವನ್ನು ಭರ್ತೃಹರಿ ಕೊಡ್ತಾನೆ ಅಲ್ಲಿ.
ಪಾಪದ ಕೆಲಸವನ್ನು ತನ್ನ ಸ್ನೇಹಿತ ಮಾಡ್ತಾ ಇದ್ದರೆ ಆ ಪಾಪದ ಕೆಲಸವನ್ನು ಮಾಡದಂತೆ ತಡೆಯುತ್ತಾನೆ. ಪಾಪಾನ್ ನಿವಾರಯತಿ ಯೋಜಯತೆ ಹಿತಾಯ, ಒಳ್ಳೆಯ ದಾರಿಯಲ್ಲಿ ನಡೆಸ್ತಾನೆ, ಸನ್ಮಾರ್ಗದಲ್ಲಿ ಹೋಗುವಂತೆ ಪ್ರೇರಣೆಯನ್ನು ಕೊಡ್ತಾನೆ. ಗುಹ್ಯಂ ನಿಗೂಹತಿ, ಸ್ನೇಹಿತನ ಗುಟ್ಟು ಏನಾದರೂ ಇದ್ದರೆ, ಅವನ ದೌರ್ಬಲ್ಯ ಏನಾದರೂ ಇದ್ದರೆ ಅದನ್ನು ಅಡಗಿಸಿ ಇಡ್ತಾನೆ. ಗುಣಾನ ಪ್ರಕಟೀಕರೋತಿ, ಸ್ನೇಹಿತನಲ್ಲಿ ಒಳ್ಳೆಯ ಗುಣಗಳೇನಾದರೂ ಇದ್ದರೆ ಅದು ಸ್ವಲ್ಪ ಇದ್ದರೂ ಸಾಕು, ಅದನ್ನು ಲೋಕಮುಖದಲ್ಲಿ ತೆರೆದಿಡ್ತಾನೆ. ಆಪದ್ಗತಂಚ ನ ಜಹಾತಿ, ಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ಸ್ನೇಹಿತನೊಬ್ಬ ಕಷ್ಟದಲ್ಲಿದ್ದಾನೆ ಅಂತ ಆದರೆ ಆ ಸಮಯದಲ್ಲಿ ಆತ ಬಿಟ್ಟು ಹೋಗುವುದಿಲ್ಲ, ಕೈ ಬಿಡುವುದಿಲ್ಲ. ದದಾತಿ ಕಾಲೇ, ಅತ್ಯಂತ ಸಂಕಷ್ಟದ ಸ್ಥಿತಿಯಲ್ಲಿ ಸಂಪತ್ತನ್ನು ಕೊಡ್ತಾನೆ. ಸನ್ಮಿತ್ರ ಲಕ್ಷಣಮಿದಂ ಪ್ರವದಂತಿ ಸಂತಹ ಅಂತ ಹೇಳಿಬಿಡ್ತಾನೆ. ಇದು ನಿಜವಾದಂಥ ಸಜ್ಜನರ ಲಕ್ಷಣ. ಇಲ್ಲಿ ದ್ರೋಣ ಸಂಕಷ್ಟದ ಸ್ಥಿತಿಯಲ್ಲಿದ್ದಾನೆ, ಆರ್ಥಿಕವಾದಂಥ ಸ್ಥಿತಿ ಹದಗೆಟ್ಟಿದೆ, ಮನೆಯಲ್ಲಿ ತಿನ್ನುವುದಕ್ಕೆ ಅನ್ನ ಇಲ್ಲ, ತಾನು ದೊರೆ, ಕೊಡುವ ಸಾಮರ್ಥ್ಯ ಇದೆ, ಆದರೆ ಕೊಡುವುದೇ ಇಲ್ಲ. ನಿಜವಾಗಿ ಸ್ನೇಹಿತನಾಗಿ ದ್ರುಪದ ಇರಬೇಕಾದ ರೀತಿಯಲ್ಲಿ ಆತ ವರ್ತಿಸುವುದಿಲ್ಲ. ಸ್ನೇಹಿತ ಎನ್ನತಕ್ಕಂಥ ಪದಕ್ಕೆ ವಿರುದ್ಧವಾಗಿ ವರ್ತಿಸ್ತಾನೆ. ನಮಗೆ ಮಹಾಭಾರತದಲ್ಲಿ ಸ್ನೇಹಿತ ಹೇಗಿರಬೇಕು ಎನ್ನುವುದಕ್ಕೆ ಉದಾಹರಣೆಯಾಗಿ ಕೃಷ್ಣ ಕಾಣಸಿಗ್ತಾನೆ. ಇದೇ ರೀತಿಯ ಕಿತ್ತು ತಿನ್ನುವ ಬಡತನದಿಂದ ಬೆಂದು ಸುಧಾಮ ತನ್ನಲ್ಲಿಗೆ ಬಂದಾಗ ಸುಧಾಮನನ್ನ ಕೃಷ್ಣ ಕಂಡ ರೀತಿಗೂ, ಅದೇ ದ್ರೋಣ ದ್ರುಪದನಲ್ಲಿಗೆ ಬಂದಾಗ ದ್ರುಪದ ದ್ರೋಣನನ್ನು ಕಂಡ ರೀತಿಗೂ ಎಷ್ಟು ಅಜಗಜಾಂತರ, ಎಷ್ಟೊಂದು ವ್ಯತ್ಯಾಸವನ್ನು ನಾವು ಕಾಣ್ತೇವೆ. ಒಟ್ಟಿನಲ್ಲಿ ಒಳ್ಳೆಯ ಸ್ನೇಹಿತ ಆಗಲೇ ಇಲ್ಲ. ಇದರಿಂದ ಕುಪಿತನಾಗ್ತಾನೆ. ಹೊಟ್ಟೆಯ ಹಸಿವು, ಮನೆಯ ಸಂಕಷ್ಟದ ಸ್ಥಿತಿ, ಆದಂಥ ಅಪಮಾನ ದ್ರೋಣನಲ್ಲಿ ಬಗೆ ಒಂದು ಬಗೆಯ ಕಿಚ್ಚನ್ನು, ಹೊಟ್ಟೆಯ ಕಿಚ್ಚು ಸಿಟ್ಟಾಗಿ ಪರಿವರ್ತನೆ ಹೊಂದುತ್ತದೆ. ಅಲ್ಲಿಯೇ ತೀರ್ಮಾನ ಮಾಡ್ತಾನೆ, ನಾನು ಸಂಪೂರ್ಣವಾಗಿರತಕ್ಕಂಥ ಪಾಂಚಾಲ ವಂಶವನ್ನು ನಾಶ ಮಾಡ್ತೇನೆ. ಹೀಗೆ ತೀರ್ಮಾನ ಮಾಡಿಕೊಂಡು ಅಲ್ಲಿಂದ ವೇಗವಾಗಿ ಹಿಂತಿರುಗಿ ಬರ್ತಾನೆ. ಇನ್ನೆಲ್ಲಿ ಆಶ್ರಯವನ್ನು ಬಯಸುವುದು? ಎಲ್ಲಿ ತನಗೆ ಆಶ್ರಯ? ಕೊನೆಯದಾಗಿ ದ್ರುಪದನಿಂದ ಸಹಾಯ ಸಿಗಬಹುದು ಅಂತ ಯೋಚನೆ ಮಾಡಿ ಬಂದರೆ ಆತನು ಕೈಬಿಟ್ಟ, ಇನ್ನೆಲ್ಲಿ? ಹೀಗೆ ಯೋಚನೆ ಮಾಡ್ತಾ ಇರುವಾಗಲೇ ನೇರವಾಗಿ ತನ್ನ ಭಾವನ ಸಮೀಪಕ್ಕೆ, ಕೃಪಾಚಾರ್ಯರ ಸಮೀಪಕ್ಕೆ ಹೋಗ್ತಾನೆ. ಹಸ್ತಿನಾವತಿಗೆ ಬಂದು ಅಲ್ಲಿ ಅಡಗಿಕೊಂಡು ತನ್ನದೇ ಆದಂಥ ಕೆಲಸವನ್ನು ಮಾಡ್ತಾ ಇರ್ತಾನೆ. ಕೃಪನ ಆಶ್ರಯದಲ್ಲಿರ್ತಾನೆ. ಈ ನಡುವಿನಲ್ಲಿ ಅಶ್ವತ್ಥಾಮ ತನ್ನ ಸೋದರ ಮಾವ ಕೃಪನ ಜೊತೆಯಲ್ಲಿರ್ತಾ ಕೌರವ ಪಾಂಡವರ ಶಿಕ್ಷಣದಲ್ಲಿ ತಾನೂ ಆಗಾಗಿ ಹೋಗಿ ಗುರು ಆಗ್ತಾ ಇರ್ತಾನೆ. ಇದು ಜನರಿಗೆ ಗೊತ್ತಿರುವುದೇ ಇಲ್ಲ.
ಈ ನಡುವಿನಲ್ಲಿ ಹೇಗಾದರೂ ಮಾಡಿ ಹಸ್ತಿನಾವತಿಯ ಅರಸುಮನೆತನದ ಗೌರವವನ್ನು ತಾನು ಪಡಿಬೇಕು ಅನ್ನತಕ್ಕಂಥ ಮಹತ್ವಾಕಾಂಕ್ಷೆ ದ್ರೋಣನಲ್ಲಿ ಅದು ಮೊಳಕೆ ಹೊಡೆಯುತ್ತದೆ. ಆದರೆ ಅದು ಸುಲಭದ ಅವಕಾಶ ಅಲ್ಲ. ಹೇಗೆ ಪಡೆಯುವುದು? ಹೀಗೆ ಯೋಚನೆ ಮಾಡ್ತಾ ಇರುವಾಗ ಒಂದು ಒಳ್ಳೆಯ ಸಮಯ ಬಂದುಬಿಡ್ತದೆ. ಒಂದು ದಿವಸ ಬಯಲಿನಲ್ಲಿ ಕೌರವ ಪಾಂಡವ ರಾಜಪುತ್ರರು ಚೆಂಡು ಮತ್ತು ಕೋಲಿನ ಆಟವನ್ನು ಆಡ್ತಾ ಇರ್ತಾರೆ. ಕೋಲಿನಿಂದ ಚೆಂಡನ್ನು ಬಡಿದು ಓ ಅಟ್ಟತಕ್ಕಂಥ ಆಟ ಅದು. ಹಾಗೆ ಅವರು ಆ ಬಯಲಿನಲ್ಲಿ ಉಪವನದಲ್ಲಿ ಆಡ್ತಾ ಇರುವಾಗ ಅಲ್ಲಿದ್ದಂಥ ಬಾವಿಯೊಂದರಲ್ಲಿ ಆಡ್ತಾ ಇದ್ದಂತಹ ಆ ಬಡಿಯತಕ್ಕಂಥ ಕೋಲು ಜಾರಿ ಬಿದ್ದು ಬಿಡ್ತದೆ. ಅದಿಲ್ಲದೆ ಹೋದರೆ ಚೆಂಡಿನ ಆಟ ಮುಂದುವರಿಯುವುದಿಲ್ಲ. ಆಗ ಕುಮಾರರು ಏನಾದರೂ ಮಾಡಿ ಆ ಬಾವಿಯಿಂದ ಆ ಕೋಲನ ಮೇಲಕ್ಕೆ ಎತ್ತಬೇಕು, ಚೆಂಡನ್ನು ಬಡಿಯುವಂಥ ಕೋಲನ ಮೇಲಕ್ಕೆ ಎತ್ತಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಅವರ ಪ್ರಯತ್ನ ವ್ಯರ್ಥವಾಗ್ತದೆ. ಹೀಗೆ ನೋಡ್ತಾ ಇರುವಾಗ ಅದು ಅಲ್ಲೇ ಸ್ವಲ್ಪ ದೂರದಲ್ಲಿ ಒಬ್ಬ ಕೃಶ ಶರೀರದ ಕಪ್ಪು ಬಣ್ಣದಂತಹ ಬ್ರಾಹ್ಮಣ ಅಗ್ನಿಹೋತ್ರ ಮಾಡ್ತಾ ಇರ್ತಾನೆ. ಅವನು ಕಾಣ್ತಾನೆ. ತಮಗೇನಾದರೂ ಸಹಾಯ ಸಿಗಬಹುದು ಅಂತ ಹೇಳಿ ಅವನ ಹತ್ರ ಹೋಗಿ ಬೀಳ್ತಾರೆ. ನಾವು ಆಟ ಆಡ್ತಾ ಇರುವಾಗ ಚೆಂಡನ್ನು ಬಡಿಯುವಂಥ ಕೋಲು ಬಾವಿಯಲ್ಲಿ ಬಿದ್ದು ಹೋಗಿದೆ, ಅದನ್ನು ತೆಗೆದುಕೊಡ್ಬೇಕು ಅಂತ ಕೇಳ್ತಾನೆ. ಇದೇ ಸಂದರ್ಭವನ್ನು ಬಳಸ್ಕೊಂಡಂಥ ಜಾಣನಾದಂಥ ದ್ರೋಣ ಅಲ್ಲಿ ಹೇಳ್ತಾನೆ, ನೀವೆಲ್ಲ ಹುಟ್ಟಿದ್ದು ಭರತವಂಶದಲ್ಲಿ, ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳನ್ನು ಕಲ್ತಿದ್ದೀರಿ, ಬಾವಿಯಲ್ಲಿ ಬಿದ್ದಂಥ ಒಂದು ಕೋಲನ ಬಾವಿಯಿಂದ ಹೊರತೆಗಿಲಿಕ್ಕೆ ನಿಮ್ಗೆ ಆಗಲಿಲ್ಲ ಅಂತಾದರೆ ನೀವೇನು ಕ್ಷತ್ರಿಯರು? ನಿಮ್ಮ ಕ್ಷತ್ರಿಯ ಬಲಕ್ಕೆ ಧಿಕ್ಕಾರವಿರಲಿ, ನೀವು ಕಲ್ತಿರೋದು ಇಷ್ಟೇನಾ ಅಂತ ತಮಾಷೆ ಮಾಡ್ತಾನೆ. ಅಲ್ಲ, ನಮಗೆ ತೆಗಿಲಿಕ್ಕೆ ಆಗ್ತಾ ಇಲ್ಲ, ನೀವು ಏನಾದರೂ ಮಾಡಿ ತೆಗೆದುಕೊಡಿ ಅಂತ ಹೇಳಿದ್ರೆ ಆಗಬಹುದು, ನಾನು ತೆಗೆದುಕೊಡ್ತೇನೆ ಅಂತ ಹೇಳಿ ಮರುಕ್ಷಣದಲ್ಲಿ ತನ್ನ ಕೈಯಲ್ಲಿರತಕ್ಕಂಥ ಒಂದು ಉಂಗುರವನ್ನು ಹೊರಕ್ಕೆ ತೆಗಿತಾನೆ. ಆ ಉಂಗುರವನ್ನು ಅದು ಹಾಳು ಬಾವಿಗೆ ಹಾಕ್ತಾನೆ. ಆ ಹಾಳು ಬಾವಿಯಲ್ಲಿ ಉಂಗುರ ಬೀಳ್ತಾ ಇದ್ದ ಹಾಗೆ ಅದು ಅಲ್ಲೇ ಪಕ್ಕದಲ್ಲಿರತಕ್ಕಂಥ ಹುಲ್ಲುಗಾವಲಿನಲ್ಲಿದ್ದಂಥ ಒಂದು ಮುಷ್ಟಿಯ ಪ್ರಮಾಣದ ದರ್ಬೆಯನ್ನು, ಕುಶವನ್ನು ತೆಗೆದುಕೊಳ್ತಾನೆ. ಆ ದರ್ಬೆಗಳ ಒಂದು ಮುಷ್ಟಿಯನ್ನು ತನ್ನ ಮಂತ್ರದಿಂದ ಅಭಿಮಂತ್ರಣೆ ಮಾಡ್ತಾನೆ, ಅಭಿಮಂತ್ರಿಸ್ತಾನೆ. ಅದನ್ನು ಅದೊಂದು ಅಸ್ತ್ರವಾಗಿ ಪರಿವರ್ತನೆ ಹೊಂದುತ್ತದೆ. ಅದನ್ನು ಬಾವಿಯೊಳಗೆ ಎಸೆದರೆ ಆ ಎಲ್ಲ ದರ್ಬೆಯ ಕುಡಿಗಳು ಒಂದಕ್ಕೊಂದು ಸೇರಿಕೊಳ್ತವೆ. ನೋಡ್ ನೋಡ್ತಾ ಇದ್ದಂತೆ ರಾಜಕುಮಾರರು ನೋಡ್ತಾ ಇದ್ದಂತೆ ಅವರೆಲ್ಲ ಆಶ್ಚರ್ಯಕ್ಕೆ ಒಳಗಾಗ್ತಾರೆ, ಇದೆಂತಹ ವಿಸ್ಮಯ. ಆವಾಗ ಅವನು ಹೇಳ್ತಾನೆ, ನಮಗೆ ನಿಮಗೆ ಇದನ್ನು ಕೊಟ್ಟದಕ್ಕೆ ನನಗೊಂದು ಸಹಾಯ ಮಾಡಬೇಕು, ನೀವು ನೀವು ಅರಮನೆಯಲ್ಲಿ ನನಗೆ ಭೋಜನವನ್ನು ಕೊಡಬೇಕು ಅಂತ ಕೇಳ್ತಾನೆ. ಹೊಟ್ಟೆಯ ಹಸಿವು ಬೇಡುವಂತೆ ಮಾಡ್ತದೆ. ಆವಾಗ ನಮ್ಮ ಗುರುಗಳಾದಂಥ ಕೃಪಾಚಾರ್ಯರು ಒಪ್ಪಿದೆ, ನಿಮಗೆ ಶಾಶ್ವತವಾದ ಭಿಕ್ಷೆಯನ್ನು ಅರಮನೆಯಲ್ಲಿ ಸಿಗ್ತದೆ ಅಂಥೇಳಿ ಅವರಲ್ಲಿ ಹಿರಿಯನಾದಂತಹ ಯುಧಿಷ್ಠಿರ ಹೇಳ್ತಾನೆ. ಅರಮನೆಯಲ್ಲಿ ಸಿಗ್ತದೆ ನಿಮಗೆ, ನಮ್ಮ ಗುರುಗಳಾದಂಥ ಕೃಪಾಚಾರ್ಯರು ಒಪ್ಪಬೇಕು ಅಂತ ಹೇಳಿ.
ಆದರೆ ನೇರವಾಗಿ ಅಲ್ಲಿಗೆ ಹೋಗಲಿಕ್ಕೆ ಮನಸ್ಸು ಮಾಡುವುದಿಲ್ಲ ದ್ರೋಣ. ಆ ಸಮಯದಲ್ಲಿ ತನ್ನ ರೂಪವನ್ನು, ತಾನು ಕಲಿತಂಥ ವಿದ್ಯೆಯನ್ನು, ಇದೆಲ್ಲದರ ಪರಿಚಯವನ್ನು ಅವರಿಗೆ ಹೇಳಿ, ನಿಮ್ಮ ಅರಮನೆಯಲ್ಲಿರತಕ್ಕಂತಹ ಆ ಭೀಷ್ಮ ಒಪ್ಪಿದರೆ ನಾನು ಬರ್ತೇನೆ ಅಂತ ಹೇಳ್ತಾನೆ. ನಡೆದಂತಹ ಘಟನೆಗಳನ್ನೆಲ್ಲ ಈ ರಾಜಕುಮಾರರು ಹೋಗಿ ಹೇಳಿದರೆ ಆ ಸಮಯದಲ್ಲಿ ಭೀಷ್ಮ ಅವರನ್ನು ಕರೆಸಿಕೊಳ್ತಾನೆ. ಇವನಿಗೆ ಆದಂಥ ಅಪಮಾನದ ಕಥೆಯನ್ನೆಲ್ಲ ಕೇಳ್ತಾನೆ. ಸರಿ, ನೀನು ಶಸ್ತ್ರದಲ್ಲಿ ಮತ್ತು ಶಾಸ್ತ್ರದಲ್ಲಿ ನಿಪುಣನಾದಂಥ ವ್ಯಕ್ತಿ, ನಿನ್ನ ಅಡಿಯಲ್ಲಿ ನಿನ್ನ ನೆರಳಿನಲ್ಲಿ ನಮ್ಮ ಕುಮಾರರು ಸುರಕ್ಷಿತವಾಗಿರುತ್ತಾರೆ ಅನ್ನತಕ್ಕಂಥ ಭರವಸೆ ನನಗಿದೆ. ಹಾಗಾಗಿ ನೀನೇ ಇವರಿಗೆ ಶಸ್ತ್ರಶಾಸ್ತ್ರಗಳ ಪಾಠವನ್ನು ಮಾಡು. ನೀನೇನು ಹೊಟ್ಟೆಪಾಡಿಗೋಸ್ಕರ ಯಾರೊಡನೆ ಹೋರಾಟ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ನೀನು ಕಲಿತಂಥ ವಿದ್ಯೆಯನ್ನು ಇವರಿಗೆ ಉಪದೇಶ ಮಾಡು. ನಿನಗೆ ಬೇಕಾದಂಥ ಭೋಗವನ್ನು ಅರಮನೆಯಲ್ಲಿ ನೀನು ಅನುಭವಿಸ್ತಾ ಇರಬಹುದು. ಕುರುವಂಶದಲ್ಲಿರತಕ್ಕಂಥ ಸಂಪತ್ತಿನಲ್ಲಿ ನಿನಗೂ ಪಾಲಿದೆ ಅಂತ ಹೇಳಿ ಭೀಷ್ಮ ಹೇಳ್ತಾನೆ. ಒಂದು ಬಗೆಯಲ್ಲಿ ಒಂದು ಆಶ್ರಯ ದೊರೆತದ್ದರಿಂದ ದ್ರೋಣನ ಬಯಕೆ ಪೂರ್ಣವಾಗ್ತದೆ. ಆದರೆ ಇಲ್ಲಿಗೆ ಆತನು ಅಷ್ಟಕ್ಕೆ ನಿಲ್ಲುವುದಿಲ್ಲ. ಹಳೆಯ ಸ್ನೇಹವನ್ನು ಮರೆತು ತನಗೆ ದ್ರೋಹವನ್ನು ಬಗೆದಿರತಕ್ಕಂತಹ ಆ ದ್ರುಪದನ ಬಗ್ಗೆ ಎಲ್ಲಿಲ್ಲದ ಕೋಪ ಇತ್ತು, ಎಲ್ಲಿಲ್ಲದ ಸಿಟ್ಟಿತ್ತು. ಆತನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದ. ಹೀಗೆ ಯೋಚನೆ ಮಾಡ್ತಾ ಇರುವಾಗ ಇದೋ ಪಾಂಡವ ಮತ್ತು ಕೌರವ ರಾಜಕುಮಾರರು ಸಿಕ್ಕಿದ್ದು ಬಹಳ ಸಂತೋಷನೇ ಉಂಟು ಮಾಡ್ತದೆ. ನಾನಲ್ಲ ನೇರವಾಗಿ ಹೊಲ್ಲ ಹೋಗಿ ಗೆಲ್ಲಬೇಕಾದದ್ದು. ನಿಜವಾಗಿ ನನಗೆ ಗೊತ್ತಿರುವ ಶಾಸ್ತ್ರದ ಬಲದಿಂದ, ಶಾಪದಿಂದ ಶಪಿಸಿ ಅವನನ್ನು ಕೊಲ್ಲಬಹುದು. ಅದು ನಾನು ಮಾಡಬಾರದ ಕೆಲಸ. ನನ್ನ ಶಿಷ್ಯನನ್ನು ಸಿದ್ಧಪಡಿಸಿ ಅವನ ಮೂಲಕ ದ್ರುಪದನ ಗರ್ವ ಭಂಗ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಹಾಗಾಗಿ ಅರ್ಜುನನನ್ನು ಮಹಾವೀರನನ್ನಾಗಿ ಮಾಡತಕ್ಕಂತಹ ಪ್ರತಿಜ್ಞೆಯನ್ನು ಕೈಗೊಳ್ತಾನೆ. ಮತ್ತೆ ಯಾವ ಮಾತನ್ನು ದ್ರುಪದ ಹೇಳಿದ್ದನೋ ಅದನ್ನು ಅವನಿಗೇ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಅಲ್ಲಿ ಮಾಡ್ತಾನೆ. ಹೀಗೆ ವಿಶಿಷ್ಟವಾಗಿರತಕ್ಕಂಥ ಸನ್ನಿವೇಶಕ್ಕೆ ಆ ರಾಜನ ಅರಮನೆ ಅಂದರೆ ಭೀಷ್ಮ ಇರತಕ್ಕ.